ಮನಸ್ಸಂದಿ ಮ್ಯಾಲೆ ಜನಕ್ಕೆ ನಿಲ್ಲುತ್ತದೆ ತಾನೇ ಹೊಳೆಯುತ್ತಾದೋ ಜಗ ಜಗ ಜ್ಯೋತಿ ಬೆಳಗುತ್ತಾದೋ ಜಗ ಜಗ ತಾನೇ ಹೊಳೆಯುತ್ತಾದೋ. ಅಸ್ತಮಗಿರಿ ಧ್ಯಾನ ಮಸ್ತಕದೊಳು ಚೆಲುವ, ಅಸ್ತಮಗಿರಿ ಚಂದ್ರ ಮಸ್ತಕದೊಳು ಚೆಲುವ, ವಸ್ತು ಹೊಳೆಯುತ್ತಾದೋ ಜಗ ಜಗ ತಾನೇ ಹೊಳೆಯುತ್ತಾದೋ, ಜಗ ಜಗ ತಾನೇ ಹೊಳೆಯುತ್ತಾದೋ. ಕಂಗಡ ಮಧ್ಯದಿ ತುಂಗಕುಟದ ಯೋಗಿ, ಕಂಗಡ ಮಧ್ಯದಿ ತುಂಗಕುಟದ ಯೋಗಿ, ಲಿಂಗ ಹೊಳೆಯುತ್ತಾದೋ ಜಗ ಜಗ ತಾನೇ ಹೊಳೆಯುತ್ತಾದೋ, ಜಗ ಜಗ ತಾನೇ ಹೊಳೆಯುತ್ತಾದೋ, ಜ್ಯೋತಿ ಬೆಳಗುತ್ತಾದೋ ಜಗ ಜಗ ತಾನೇ ಹೊಳೆಯುತ್ತಾದೋ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಭವಾನಿ ಸಹಿತಂ ನಮಾಮಿ. ಕರ್ಪೂರದೀಪಂ ನೀರಾಜಯಾಮಿ. ಕರ್ಪೂರಗೌರಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಾಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಶಿವಸಾಂಬದೇ ನಮಃ. ಮಹಾಂತ ಮಡಿವಾಳೇಶ್ವರ ಮಹಾರಾಜ್ ಕಿ ಗ್ರಾಮ ದೇವತೆ ಮಾತಾ ಕಿ ಶಾಂಭವಿ ಮಾತಾ ಕಿ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ದೇವ.
ದಯಮಾಡಿ ಎಲ್ಲರೂ ಕೂಡ ನಮ್ಮೂರಿನ ಯುವಕ ಮಿತ್ರ ಪ್ರಸಾದ ಸೇವೆಯಲ್ಲಿ ಪಾಲ್ಗೊಳ್ಬೇಕು. ಪ್ರಸಾದ ಬಂದಂತವರಿಗೆ ಮೊದಲು ಪ್ರಸಾದ ಸ್ವೀಕರಿಸಲು ಅವಕಾಶ ಮಾಡಿಕೊಡ್ಬೇಕು. ನಮ್ಮೂರಿನ ಎಲ್ಲ ತಾಯಂದ್ರ ಅಕ್ಕ ತಂಗಿಯರು ಸಾಲಿ ನಿಂತ್ಕೊಂಡು ಪ್ರಸಾದ ಸ್ವೀಕರಿಸಬೇಕು. ಯಾರೂ ಕೂಡ ಪ್ರಸಾದ ಕೆಡಿಸಬಾರ್ದು. ದಯಮಾಡಿ ದಯಮಾಡಿ ಯಾರೂ ಕೂಡ ಪ್ರಸಾದ ಕೆಡಿಸಬಾರ್ದು. ಪ್ರಸಾದ ಬಂದಂತರಿಗೆ ಮೊದಲು ಅವಕಾಶ ಮಾಡಿಕೊಡ್ಬೇಕು ಎಲ್ಲರೂ ಕೂಡ. ದಯವಿಟ್ಟು ನಮ್ಮ ಯತ್ನಾಳ ಗ್ರಾಮದ ಯುವಕ ಮಿತ್ರರು, ಯುವಕ ಎಲ್ಲರೂ ಕೂಡ ಸೇವೆಯಲ್ಲಿ ಪಾಲ್ಗೊಳ್ಬೇಕು.
ಅವ್ವಪ್ಪ ಮಾವರವರು ಪುರಾಣಿಕರಿಗೆ 200 ರೂಪಾಯಿಗಳು, ಗವಾಯಿಗಳಿಗೆ 100 ರೂಪಾಯಿಗಳು ಹಾಗೂ ತಬಲಾದಕರಿಗೆ 100 ರೂಪಾಯಿ ಕೊಟ್ಟಿರ್ತಾರೆ. ಅವನು ಸ್ವೀಕರಿಸುತ್ತೇವೆ. ನಾಳೆ
ಏ ಮೈಕ್ ಆಫ್.
ನಾಳೆ ಸರಿಯಾಗಿ 4 ಗಂಟೆಗೆ ಮುತ್ತೈದರಿಗೆ ಉಡುತುಂಬ ಕಾರ್ಯಕ್ರಮ ಹಾಗೂ ತೊಟ್ಟಿಲು ಕಾರ್ಯಕ್ರಮ. ದಯವಿಟ್ಟು ಆ ಕಾರ್ಯಕ್ರಮದಲ್ಲಿ ಯತ್ನಾಳ ಗ್ರಾಮದ ಸಮಸ್ತ ತಾಯಂದಿರು ಭಾಗವಹಿಸಬೇಕಂತ ಕೇಳ್ಕೊತಾರೆ. ನಾಳೆ ಸರಿಯಾಗಿ 4 ಗಂಟೆಗೆ ಮುತ್ತೈದರಿಗೆ ಉಡುತುಂಬ ಕಾರ್ಯಕ್ರಮ ಹಾಗೂ ಆ ದೇವಿ ತಾಯಿಯ ತೊಟ್ಟಿಲು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸರಿಯಾಗಿ 4 ಗಂಟೆಗೆ ಬಂದು ಭಾಗವಹಿಸಬೇಕಂತ ನಮ್ಮ ಎಲ್ಲ ತಾಯಂದ್ರಲ್ಲಿ ಕೇಳಿಕೊಳ್ತೇವೆ. ನಾಡಿದ್ದು ಬೆಳಗ್ಗೆ 4 ಗಂಟೆಗೆ ಕುಂಭ ಕಾರ್ಯಕ್ರಮ. ಆ ಕುಂಭ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ಶ್ರೀ ದೇವಪ್ಪ ಕಲ್ಲೂರವರ ಹತ್ರ ಒಂದು 100 ರೂಪಾಯಿ ಕೊಟ್ಟು ಹೆಸರು ಬಳಸಬೇಕಂತ ಕೇಳ್ಕೊಳ್ತೇವೆ. ಭಾಗವಹಿಸಬೇಕಂತ ಮೇಲೆ ಕೇಳ್ಕೊಳ್ತೇವೆ.
ಆ ಕಾರ್ಯಕ್ರಮ ನಾಳೆ ಇದೇ ವೇದಿಕೆ ಮೇಲೆ ಡೊಳ್ಳಿನ.
ತದನಂತರ ರಾತ್ರಿ 8 ಗಂಟೆಗೆ ಡೊಳ್ಳಿನ ಹಾಡಾಕಿ ಕಾರ್ಯಕ್ರಮ. ಪ್ರಸಿದ್ಧರಾದ ಮಧುಗುಂಡಪ್ಪ ಮಹಾರಾಜರು ಮಹಾರಾಷ್ಟ್ರದಿಂದ ಆಗಮಿಸಿದ್ದಾರೆ. ಕಾರಣ ಆ ಕಾರ್ಯಕ್ರಮದಲ್ಲಿ ಕೂಡ ಎಲ್ಲರೂ ಭಾಗಿಯಾಗಬೇಕಂತ ಕೇಳಿಕೊಳ್ತೇವೆ.